ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. Karnataka ಪ್ರಾಂತ್ಯ ರೈತ ಸಂಘ ತಾಲೂಕು ಸಮಿತಿ ಗಜೇಂದ್ರಗಡ ಅವರ ಸಮ್ಮುಖದಲ್ಲಿ ಬಗರ್ ಹುಕುಂ ರೈತರಿಗೆ ಹಕ್ಕುಪತ್ರ ಕೊಡಲು ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮಾಡಲಾಗಿದೆ. gadag ಜಿಲ್ಲಾ ಗಜೇಂದ್ರಗಡ ತಾಲೂಕಿನಲ್ಲಿ ಅನಿರ್ದಿಷ್ಟಾವಧಿ ಧರಣಿ ನಡೆಸಿ ಸಾಗುವಳಿ ರೈತರನ್ನ ಯಾವುದೇ ಕಾರಣಕ್ಕೂ ಒಕ್ಕಲೆಬ್ಬಿಸಬಾರದು, ರಾಜ್ಯ ಸರ್ಕಾರದ ಆದೇಶವನ್ನ ಧಿಕ್ಕರಿಸುವ ತಾಲೂಕು ಆಡಳಿತಕ್ಕೆ ಧಿಕ್ಕಾರ ಎನ್ನುವ ಮೂಲಕ ಬಡ ರೈತರು ಧರಣಿ ಕುಳಿತಿರುವುದು ಕಂಡುಬರ್ತಾ ಇದೆ. ಈ ಬಾರಿ ಸುಮಾರು ಸಾರಿ ಮನವಿ ಮೂಲಕ ಬೇಡಿಕೊಂಡರೂ ಕೂಡ ಕೇರ್ ಮಾಡದ ಅಧಿಕಾರಿಗಳಿಗೆ ಇಂದು ಗಜೇಂದ್ರಗಡದ ತಾಲೂಕು ಪಂಚಾಯತ್ಗೆ ಮುತ್ತಿಗೆ ಹಾಕಿದ್ದಾರೆ ಎಂದು ತಿಳಿಸಲಾಗಿದೆ. ನಂತರ ತಾಲೂಕಿನ ತಹಸೀಲ್ದಾರ್ ಅವರು ಬಂದು ಆ ಬಡ ರೈತರಿಗೆ ಸಮಾಧಾನ ವ್ಯಕ್ತಪಡಿಸಿ ಮುಂದಿನ ದಿನದಲ್ಲಿ ನಿಮ್ಮ ಪರವಾಗಿ ಸರ್ಕಾರಕ್ಕೆ ನಾನು ಕೂಡ ಮನವಿ ಮಾಡಿಕೊಳ್ತೀನಿ, ನಿಮಗೆ ಅನ್ಯಾಯ ಆಗಿರುವುದನ್ನ ಕಂಡು ನಾನು ಮುಂದಿನ ದಿನದಲ್ಲಿ ಸರ್ಕಾರದ ಮುಂದೆ ಎತ್ತಿ ಹಿಡಿಯುತ್ತೇನೆ ಎಂದು ಭರವಸೆಯ ಮಾತುಗಳನ್ನ ಆಡಿದ್ದಾರೆ. ಇನ್ನು ಭಾರತದಲ್ಲಿ ಭೂ ಮಾಲೀಕತ್ವವನ್ನ ಶೀರ್ಷಿಕೆ ಪತ್ರ ಎಂದು ಕರೆಯಲ್ಪಡುವ ಕಾನೂನು ದಾಖಲೆಯ ಮೂಲಕ ವ್ಯಾಖ್ಯಾನಿಸಲಾಗಿದೆ. ಇದು ಆಸ್ತಿಯ ಮಾಲೀಕತ್ವ, ಹಕ್ಕುಗಳು ಮತ್ತು ಸವಲತ್ತುಗಳನ್ನ ಹೇಳುವ ನಿರ್ಣಾಯಕ ದಾಖಲೆಯಾಗಿದೆ. ಹೆಚ್ಚಿನ ನಗರ ಜನಸಂಖ್ಯೆಯು ಈ ದಾಖಲೆಯನ್ನ ಪಡೆಯುವ ಪ್ರಕ್ರಿಯೆಯ ಬಗ್ಗೆ ತಿಳಿದಿದ್ರೂ ಕೂಡ ಹಿಂದುಳಿದ ಜನಸಂಖ್ಯೆಯು ಆಗಾಗ್ಗೆ ಅದರೊಂದಿಗೆ ಹೋರಾಟ ಮಾಡುತ್ತೆ. ವಿಷಯಗಳನ್ನ ಸರಳೀಕರಿಸಲು Karnataka ರಾಜ್ಯ ಸರ್ಕಾರವು ಕೂಡ ಹಕ್ಕುಪತ್ರವನ್ನ ಹೊರಡಿಸಿತು. ಅವರ ಮಾಲೀಕತ್ವದ ಶೀರ್ಷಿಕೆಯನ್ನ ತಿಳಿಸುತ್ತೆ. ಒಬ್ಬ ವ್ಯಕ್ತಿಯು ಆಸ್ತಿಯನ್ನ ಹೊಂದಿದ್ರೂ ಕೂಡ ಮಾಲೀಕತ್ವವನ್ನ ಸಾಬೀತುಪಡಿಸಲು ದಾಖಲೆಗಳನ್ನ ಹೊಂದಿಲ್ಲ ಅಂತ ಬಹಳಷ್ಟು ಪ್ರಕರಣವನ್ನ ನೀವು ಭಾರತದಲ್ಲಿ ಕೇಳಿರಬೇಕು. ಮೂರನೇ ವ್ಯಕ್ತಿ ಆಸ್ತಿಯನ್ನ ಆಕ್ರಮಿಸಲು ಮತ್ತು ಕಾನೂನು ಬಾಹಿರವಾಗಿ ಮಾಲೀಕತ್ವವನ್ನ ಪಡೆಯಲು ಪ್ರಯತ್ನ ಮಾಡಿದಾಗ ಪರಿಸ್ಥಿತಿಯು ಹದಗೆಡುತ್ತೆ. ಇಲ್ಲಿ ಹಕ್ಕುಪತ್ರದಂತಹ ಕಾನೂನು ದಾಖಲೆಯು ಕಾರ್ಯರೂಪಕ್ಕೆ ಬರುತ್ತೆ. ಕನ್ನಡದಲ್ಲಿ ಹಕ್ಕುಪತ್ರ ಅಂದ್ರೆ ಹಕ್ಕುಪತ್ರ, ಹಕ್ಕು ಪದದ ಅರ್ಥ ಬಲ ಮತ್ತು ಪತ್ರ ಅಂದ್ರೆ ಕಾಗದ ಅಥವಾ ದಾಖಲೆ. ಹಕ್ಕುಪತ್ರವು ಒಂದು ಕಾನೂನು ದಾಖಲೆಯಾಗಿದ್ದು ಅದು ಒಬ್ಬ ವ್ಯಕ್ತಿಯ ಆಸ್ತಿಯ ಹಕ್ಕಿನ ಉತ್ತರಾಧಿಕಾರವನ್ನ ಹೇಳುತ್ತೆ ಎಂದು ಗಣೇಶ್ ಅವರು ಮಾತನಾಡಿದರು.
ಒಂದು ದಿನ ತಾವು ಅನಿರ್ದಿಷ್ಟ ಮುಷ್ಕರವನ್ನು ಮಾಡಿ ಮಾನ್ಯ ಶಾಸಕರು, ಮಾನ್ಯ ಗೌರವಾನ್ವಿತ ಸಚಿವರು ತಮಗೆ ಆಶ್ವಾಸನೆಯನ್ನು ಕೊಟ್ಟು ಇದರಲ್ಲಿ ಎಲ್ಲ ರೈತರಿಗೆ ನ್ಯಾಯ ದೊರಕಿಸಿ ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದಾರಂತೆ ತಾವು ಹೇಳಿದ್ರಿ. ಅದಕ್ಕೆ ಈ ವಿಚಾರವನ್ನು ಕೂಡ ನಾವು ಮಾನ್ಯ ಶಾಸಕರೊಂದಿಗೆ ಮಾತನಾಡಿ ಒಂದು ರೆಸಲ್ಯೂಷನ್ಸ್ಗಳನ್ನು ಮಾಡಿ, ಯಾಕಂದರೆ ಇದು ನಾನಾಗಲಿ ಅಥವಾ ನನ್ನ ಮೇಲಾಧಿಕಾರಿಗಳ ಹಂತದಲ್ಲಿ ಕ್ರಮ ತೆಗೆದುಕೊಳ್ಳೋಕೆ ಕಷ್ಟ ಸಾಧ್ಯ ಇದೆ. ಹಾಗಾಗಿ ಇದು ಮಾನ್ಯ ಗೌರವಾನ್ವಿತ ಸಚಿವರ ಸಮಕ್ಷಮದಲ್ಲಿ ಒಂದು ಪ್ರಸ್ತಾವನೆಯನ್ನು ರೆಡಿ ಮಾಡಿ ಈ ರೀತಿ ಸಮಸ್ಯೆ ಇದೆ ಅಂತ ನಾವು ಸರ್ಕಾರ ಮಟ್ಟಕ್ಕೆ ಇದನ್ನು ಕಳಿಸಿದಾಗ ಸರ್ಕಾರದ ಮಟ್ಟದಲ್ಲಿ ಇದು ಅನುಮೋದನೆ ಆಗಿ ಬಂದರೆ, ಈಗ ಇದು ಒಂದು ಉದಾಹರಣೆ ಎಕ್ಸಾಂಪಲ್ ನಿಮ್ಗೆ ಹೇಳಬೇಕಂದ್ರೆ, ಇದು ಸರಂಜಾಮ್ ಇನಾಮ್ ಅಂತ ಇಲ್ಲಿ ಇದೆ. ಇದು ಗಜೇಂದ್ರಗಡಕ್ಕೆ ಮಾತ್ರ ಸ್ಪೆಷಲ್ ಅಧಿಕಾರವನ್ನು ಸರ್ಕಾರ ಕೊಟ್ಟಿದೆ.
ಬೇರೆ ಯಾವ ತಹಶೀಲ್ದಾರಿಗೂ ಮಂಜೂರು ಮಾಡೋಕ್ಕೆ ಅಧಿಕಾರ ಕೊಟ್ಟಿಲ್ಲ. ಸರಂಜಾಮ್ ಇನಾಮನ್ನು ಮಂಜೂರು ಮಾಡುವ ಷರತ್ತಿನಿಂದ ಹಳೆ ಷರತ್ತಿಗೆ ತರುವ ಅಧಿಕಾರವನ್ನು ಕೊಟ್ಟಿರುವುದು ಇಡೀ ರಾಜ್ಯದಲ್ಲಿ ಗಜೇಂದ್ರಗಡ ತಾಲೂಕಿಗೆ. ಅದು ನಿಮ್ಮಂಥ ರೈತರ ಹೋರಾಟದ ಫಲದಿಂದ. ಹಾಗೇನೂ ಕೂಡ ಇಲ್ಲೇ ಈ ಅರ್ಜಿಗಳಿಗೆ ಒಂದು ಅಂತ್ಯ ಹಾಡೋದಕ್ಕೆ ಸರ್ಕಾರದ ಮಟ್ಟದಲ್ಲಿ ಒಂದು ಸ್ಪೆಷಲ್ ಆರ್ಡರ್ಸ್ ಏನಾದರೂ ಇಶ್ಯೂ ಆದರೆ ಇಲ್ಲೇ ನಮ್ಮ ಸಮಸ್ಯೆಗಳು ಬಗೆಹರುತ್ತೆ, ನಿಮ್ಮ ಸ್ಟ್ರೈಕು ಇರೋಲ್ಲ, ಏನೂ ಇರೋಲ್ಲ. ಅದಕ್ಕೆ ದಯವಿಟ್ಟು ಸಹಕಾರ ಮಾಡಿ, ಮನವಿ ಕೊಡಿ. ಅದ್ರ ಶಾಸಕರ ಜೊತೆ ನಾನು ಹೋಗಿ ಪ್ರತ್ಯೇಕವಾಗಿ ನಾನು PSI ಅವರು ಕೂಡ ಕರ್ಕೊಂಡು ಹೋಗ್ತೀನಿ, ಬೇರೆ ಬೇರೆ ಆಫೀಸರು ಕರ್ಕೊಂಡು ಹೋಗ್ತೀನಿ, ಹೋಗಿ ಅವರ ಸಮಕ್ಷಮದಲ್ಲಿ ಚರ್ಚೆ ಮಾಡ್ತೀನಿ. ಈ ರೀತಿ ಇದೆ, ಈ ರೀತಿ ಇಲ್ಲ, ಕಾನೂನುಗಳಿಗೆ ನಾವು ಯಾವ ರೀತಿ ತಿದ್ದುಪಡಿ ತರಬೇಕು ಅನ್ನುವಂಥ ವಿಚಾರಗಳನ್ನು ಕೂಡ ಅವರೊಂದಿಗೆ ಚರ್ಚೆ ಮಾಡಿಬಿಟ್ಟು ಮಾನ್ಯ ಸಚಿವರಿಗೂ ಕೂಡ ಮಾನ್ಯ ಶಾಸಕರ ಮುಖಾಂತರ ಅವರ ಕಡೆಯಿಂದ ಅಭಿಪ್ರಾಯಗಳನ್ನು ಕೂಡ ಪಡೆದು ಒಂದು ಪ್ರಸ್ತಾವನೆಯನ್ನು ಸಾಧ್ಯ ಆದಷ್ಟು ತೀವ್ರವಾಗಿ ಸಲ್ಲಿಸೋಣ ಅಂತ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ತಾವು ಮನವಿಯನ್ನು ಕೊಟ್ಟು ಈ ಪ್ರತಿಭಟನೆಯನ್ನು ಕೈ ಬಿಡಬೇಕು ಅಂತ ಹೇಳಿ ನಾನು ತಾಲೂಕು ಆಡಳಿತ ವತಿಯಿಂದ ತಮಗೆ ಮನವಿಯನ್ನು ಮಾಡಿಕೊಳ್ತೇನೆ.
ಸರ್, ತಾವು ಈಗ ಹೇಳಾಕತ್ತೀರಿ, ನಾವು ಭೇಟಿ ಆದಾಗ ಬೇರೆ ಹೇಳಿದಿರಿ. ಜುಲೈ 20ಕ್ಕೆ ನೀವು ಒಂದು ಪತ್ರಿಕೆ ಹೇಳಿಕೆ ಕೊಡ್ತೀರಿ. ಮರುಪರಿಶೀಲನೆಗೆ ಅವಕಾಶ ಕೊಟ್ಟಿದ್ರು. ಆ ಸಮಿತಿ ಪ್ರಕಾರ ನಾವು ಮರುಪರಿಶೀಲನೆ ಮಾಡಿ ವರದಿಯನ್ನೇ ನಾವು ಕೊಟ್ಟು ಕಳಿಸಿದೀವಿ ಅಂತೇಳಿ. ಏನು ವರದಿ ಕೊಟ್ಟು ಕಳಿಸಿರಿ ಅನ್ನೋದು ನಮಗೊಂದು ಕಾಪಿ ಕೊಡಿ. ಆ ನಂತರ ನಾವು ನೀವು ಇವತ್ತು ಈ ಹೋರಾಟ ಮುಗಿಬೇಕಂದ್ರೆ ನಮಗೆ ಒಂದು ತಿಂಗಳ ಗಡುವು ಕೊಡ್ತೀವಿ. ಒಂದು ತಿಂಗಳದೊಳಗೆ ನೀವು ಆಗಲಿ, ಮಾನ್ಯ ಶಾಸಕರಾಗಲಿ ಎಲ್ಲರೂ ಒಳಗೊಂಡಂಗೆ ನಮ್ಮ ತಾಲೂಕಿಗೆ ಭೂ ಹಂಚಿಕೆಗೆ ಸಂಬಂಧಪಟ್ಟಂಗೆ ಮಾಡಿದರೆ ನಾವು ಹೋರಾಟ ಹಿಂದೆ ತಕ್ಕೊಳೋ ಪ್ರಶ್ನೆ ಇಲ್ಲ ಅಂದ್ರೆ ನಮ್ಮ ಹೋರಾಟ ಕಂಟಿನ್ಯೂ ಕೊಡ್ತೀನಿ ಸರ್.
ಈಗ ತಾವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆಗೆ ನಾವು, ಯಾಕಂದರೆ ಅದು ಮ್ಯಾನ್ಯುವಲಿ ಇರಲ್ಲ, ಓನ್ಲಿ ಆನ್ಲೈನಲ್ಲಿ ನಮಗೆ ಏನು S R no S R no ಈಗ ಹೆಂಗೆ ಎಕ್ಸಾಮ್ನಲ್ಲಿ ಟಿಕ್ ಆಗುತ್ತೆ ಆ ರೀತಿ 10-12 ಆಪ್ಷನ್ಸ್ಗಳಿದೆ. ಇದು ಖರಾಬ್ ಜಮೀನು, ಅಥವಾ ಇದು ಗೋಮಾಳಕ್ಕೆ ಮೀಸಲಾಗಿರ್ತಕ್ಕಂಥ ಜಮೀನು, ಅಥವಾ ಇದು ಫಾರೆಸ್ಟ್ ಜಮೀನು, ಅಥವಾ ಇದು C and D class ಜಮೀನು, ಅಥವಾ ಇದು ಹೆಚ್ಚುವರಿ ಜಮೀನು, ಎಂಥ ಜಮೀನು ಅನ್ನುವಂಥದ್ದನ್ನು ಮಾಡಿದ್ದಾರೆ. ಆನಂತರ ಅರ್ಜಿದಾರನು ಹಾಕಿದ ಕ್ಷೇತ್ರ 3 ಎಕರೆ 38 ಗುಂಟೆಕ್ಕಿಂತ ಜಾಸ್ತಿ ಅವನ ಹಿಡುವಳಿ ಇದೇನೋ ಹೇಗೋ ಅಂದರೆ ಅದು ಮಾಡೋಕ್ಕೆ ಬರೋದಿಲ್ಲ. ಈ ರೀತಿಯಾದಂಥ ಒಂದು 12-13 ಪಾಯಿಂಟ್ಗಳಿಗೆ ಅಲ್ಲಿ ರಿಜೆಕ್ಷನ್ಸಿಗೆ ಅವಕಾಶ ಇದೆ. ಅದರಲ್ಲಿ ನಾವು ಈಗ ಮಾಡ್ತಾ ಇರತಕ್ಕಂಥದ್ದು ನಾನು ಹೇಳಿದೆ ಎರಡು ಯಾವ ಪಾಯಿಂಟ್ ಅಂತ ಹೇಳಿ, ಆ ಪಾಯಿಂಟ್ನಲ್ಲೇ ರೇಸ್ ಆಗಿದೆ. ಈಗ ಆ ಪಾಯಿಂಟ್ ಬಿಟ್ಟು ನಾವು ರೇಸ್ ಮಾಡೋದು ಹೇಗೆ ಅಂದರೆ, ನಾವು ಮಾನ್ಯ ಶಾಸಕರ ಜೊತೆ ಕೂತ್ಕೊಂಡು ಒಂದು ಫೈನಲ್ ಏನು ಮಾಡಿದರೆ ಇದು ಸರಿ ಹೋಗುತ್ತೆ, ಇದು ಏನು ಮಾಡಿದರೆ ಸರಿ ಹೋಗುತ್ತೆ. ಇದು ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು ನಿಮ್ಮ ಗಡಕ್ಕೆ ಇರ್ಬೋದು, ರಾಜ್ಯಕ್ಕೆ ಇರ್ಬೋದು. ನಾನು ಯಲಬುರ್ಗಾ ಕುಕ್ನೂರಿಗಿದ್ದಾಗ ಯಲಬುರ್ಗಾದ ಅಂತ ಒಂದು ತಾಲೂಕ, ಕುಕ್ನೂರು ಒಂದು ತಾಲೂಕ, ಅಲ್ಲಿ ಸ್ಪಾಟ್ಗಳೇ ಅದಲ ಬದಲಿದ್ದು. ಇಲ್ಲಿರೋ ರಾಮಪ್ಪ, ಅಲ್ಲಿರೋ ಕನಕಪ್ಪ, ಕನಕಪ್ಪನ ಜಾಗದ ರಾಮಪ್ಪ, ರಾಮಪ್ಪನ ಜಾಗದ ಕನಕಪ್ಪ, ಇಡೀ ಊರಿಗೆ ಊರೇ ಇತ್ತು.
ಅದನ್ನು ಹೆಂಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂತ ಹೇಳಿ ನಾವು SSLR ಅಂಥೇಳಿ ಭೂಮಿ ಉಸ್ತುವಾರಿ ಕೋಶಕ್ಕೆ ಅದನ್ನು ಡ್ರೋನ್ ಸರ್ವೆ ಮಾಡಿಸಿ ಅದನ್ನು ಚೇಂಜ್ ಮಾಡಿ ಇಡೀ ಊರಿಗೆ ಊರೇ ನಾವು ಪಾಣಿಗಳನ್ನು ಚೇಂಜ್ ಮಾಡಿ ಕೊಟ್ಟಿದ್ದು ಉದಾಹರಣೆ ಉಂಟು. ಆದರೆ ಇಲ್ಲಿ ಆದರೂ ಕೂಡ ನಿಮಗೆ ಮಾನ್ಯ ಶಾಸಕರು ರೈತರಿಗೆ ಪರವಾಗಿ ಇದ್ದಾರೆ ಹೊರತಾಗಿ ರೈತರಿಗೆ ಅವರು ಕೊಡಬಾರ್ದು ಅನ್ನುವಂಥ ಉದ್ದೇಶವನ್ನು ಯಾವುದೇ ರೀತಿ ಹೊಂದಿಲ್ಲ. ಇದು ಸ್ಪಷ್ಟಪಡಿಸ್ತೀನಿ. ಆ ನಂತರ ಇದರಲ್ಲಿ ಯಾರಿಗೂ ನಿಮಗೆ ಜಮೀನು ಕೊಡಬಾರ್ದು ಅನ್ನೋ ಉದ್ದೇಶದಲ್ಲಿ ಯಾರೂ ಇಲ್ಲ. ಆದರೆ ಈ ಕಾನೂನಾತ್ಮಕ ತೊಡಕುಗಳನ್ನು ಸರಿಪಡಿಸ್ಕೊಳ್ಳೋಕ್ಕೆ ನಾವು ಇವತ್ತು ನೀವು ಹೇಳ್ತಾ ಇದ್ದೀರಿ, ಮನವಿ ಕೊಡ್ರಿ, ನೀವು ನಾಳಿಂದ ನಾವು ಅದಕ್ಕೆ ಕಾರ್ಯಪ್ರವೃತ್ತರಾಗ್ತೀವಿ. ಕಾರ್ಯಪ್ರವೃತ್ತರಾಗಿ ನಾವು ನಮಗೆ ವಾರಕ್ಕೆ ಒಂದು ಸಲ ಒಬ್ಬರು ಇಬ್ಬರು ಬಂದರೆ ಸಾಕು, ಸರ್ ಏನು ಡೆವಲಪ್ಮೆಂಟ್ ಆದರೆ ನಾನು ಏನು ಮಾಡಿದೆ ಏನಿಲ್ಲ ಅನ್ನುವಂಥದ್ದನ್ನು ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀವಿ. ನಂತರ ಅವಾಗ ನಿಮಗೆ ಅದು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.